ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಸ್ಮಾಲೆಸ್ಟ್ ಕೇಕ್ ಎಷ್ಟು? ಒಂದು ಅಟ್ಲೀಸ್ಟ್ ಒಂದು ನೂರು, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ನಂಗೆ ಗೊತ್ತಿಲ್ಲ. ಒಂದು ಐನೂರು ರೂಪಾಯಿ, ಸಾವಿರ ಇರ್ಬೋದು. ಹೋಗ್ತಾ ಹೋಗ್ತಾ ಸಾವಿರಾರು ಗಟ್ಟಲೆ, ಲಕ್ಷಾನು ಗಟ್ಟಲೆ. ನಾನು ಹೇಳೋದಂದ್ರೆ ಯಾರಿಗಾನ ಊಟ ಹಾಕಿ ನೀವು ಏನಾದ್ರಲ್ಲಿ ಏನೋ ಮಾಡಿ. ಇಲ್ಲ, ನಾನು ವೇದಾಂತ ಮಾತಾಡ್ತಾನೆ, ಅಟ್ಲೀಸ್ಟ್ ಯಾರಿಗೂ ಹೊಟ್ಟೆ ತುಂಬುತ್ತೆ. ನನಗೆ ಯಾಕೆ ಆ ಕೇಕ್? ನನಗೆ ಇಷ್ಟ ಇಲ್ಲ cake. Let me tell you something about the cake, sir. The beautiful thing I realise recently. ನನ್ನ ಮುಂದೆ ಒಂದಿಷ್ಟು ಕೇಕ್ಸ್ ಇಟ್ಟಿದ್ರು ಲಾಸ್ಟ್ ಟೈಮ್ ಎಲ್ಲ ಸ್ನೇಹಿತರು ತಂದು. ಇವರು ಇದ್ರು ಮನೆಯಲ್ಲಿ. ಬರ್ತಡೇ ಅಂದ್ರೆ ಈಗ ಒಂದನೇ ತಾರೀಕು ರಾತ್ರಿ ಅನ್ಕೊಳ್ಳೋಣ. ಓಕೆ, ಒಂದನೇ ತಾರೀಕು ಬರ್ಡೇ ಯಾವ ಸೆಲೆಬ್ರೇಷನ್ ಅಂತ ನೀವು ಮತ್ತೆ ಕನ್ಫ್ಯೂಸ್ ಆಗ್ಬಿಡಿ ಸರ್. ಎರಡನೇ ತಾರೀಕಿಗೆ ಕಾಲಿಡಬೇಕಾದ್ರೆ ಒಂದನೇ ತಾರೀಕಿಗೆ ವೆಲ್ಕಮಿಂಗ್ ಅಂತ. ಸೊ ಆ ಒಂದನೇ ತಾರೀಕು ಕೇಕು ನೋಡ್ತಿದ್ರು ಎಲ್ಲರೂ. ಒಂದೊಂದು ದಿನ ಒಂದೊಂದು ಕಾಂಪಿಟೇಷನ್ ಚೆನ್ನಾಗಿತ್ತು. ನನಗೆ ಖುಷಿ ಆಗ್ತಾ ಇತ್ತು, ಈ ತರ ಎಲ್ಲ ಮಾಡ್ತಾರೆ ಶೆಫ್ಸ್. ಯಾಕಂದ್ರೆ ನಮ್ಗೆ ಕುಕಿಂಗ್ ಇಂಟ್ರೆಸ್ಟ್ ಇರೋ ಆ್ಯಂಗಲ್ ನೋಡ್ತಾ ಇದ್ದೆ. ಕೇಕ್ ಬಂತು ಹನ್ನೆರಡು ಗಂಟೆಗೆ ಹತ್ತು ಸೆಕೆಂಡ್ ಇದೆ. ಟೆನ್, ನೈನ್, ಏಟ್, ಸೆವೆನ್ ಎಲ್ಲ ಸ್ಟಾರ್ಟ್ ಆಯ್ತು. ಬರ್ತ್ಡೇ ಸ್ಟಾರ್ಟ್ ಆಯ್ತು. ಎಲ್ಲ ಕೇಕ್ ಕಟ್ ಮಾಡೋದು, ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಯ್ತು. ಮುಕ್ಕಾಲು ಅವರ್ ಆದ್ಮೇಲೆ ಎಲ್ಲ ಅವರವರು ಪ್ರಪಂಚದಲ್ಲಿದ್ರು, ಓಡಾಡ್ಕೊಂಡು ಓಡಾಡ್ಕೊಂಡಿದ್ರು. ಕೇಕ್ ನಾನು ನೋಡ್ತಾ ಇದ್ದೆ. ಕೇಕ್ ನಾನು ನೋಡ್ಬೇಕಾದ್ರೆ ನನಗೆ ಅನ್ಸಿದ್ದು, ಅಬ್ಬಬ್ಬ, ಹೇಗೆ ಕೆಟ್ಟದಾಗಿ ಬಿದ್ದಿದ್ದಲ್ಲ ರೂಮಲ್ಲಿ, ಒಂದೊಂದು ಟೇಬಲ್ ಮೇಲೆ, ಕೇಳೋದಿಲ್ಲ. Okay, I realise one thing that day. Everybody wants a piece of the cake, nobody wants the cake. Okay, and ಅವತ್ತಿಗೆ ಎಷ್ಟು ಕೆಟ್ಟದಾಗಿ ಅನಾಥ ತರ ಬಿದ್ದಿತ್ತು. ಕಟ್ ಮಾಡೋ ತನಕ ಮಾತ್ರ ಅದಕ್ಕೆ ಬೆಲೆ. ಕಟ್ ಮಾಡಿದ್ಮೇಲೆ ಕೆಟ್ಟು ಒಂದು ಓಡ್ ಬರ್ತದೆ ಬಾಯಲ್ಲಿ, ಬೇಡ, ಆ ಥರ ಬಿದ್ದಿರುತ್ತೆ ಅದು. ಈ ಚಂದಕ್ಕೆ why you wasting money? If you want to celebrate me, if you want to celebrate my birthday, please come. ಬನ್ನಿ, ಕುತ್ಕೊಳ್ಳೋಣ, ವಿಶ್ ಮಾಡಿ, ಡ್ರಿಂಕ್ ಹಾಕೊಳ್ಳೋಣ, ಬೇಕಾದ್ರೆ ಏನೋ ಮಾಡೋಣ. ಈ ಕೇಕ್ ಯಾಕೆ? ಈ ಏನಕ್ಕೆ ಸಂಪ್ರದಾಯ? ನನಗೆ ಬೇರೆಯವ್ರ ಬಗ್ಗೆ ಬೇಡ. I not gonna generalise this. Each one has got their own way. ಕೆಲವರು ಒಂದೇ ಒಂದು ಚಿಕ್ಕದು ಹನಿ ಕೇಕ್ ಇಟ್ಕೊಂಡು ಕಟ್ ಮಾಡೋದು ನೋಡಿದ್ರೆ ಅದಕ್ಕೆ ಅಷ್ಟೇ ಬೆಲೆ ಇರುತ್ತೆ. I stop it that day, sir. Flowers ಅಂತೀವಿ, ಅದು ಆ ಎಷ್ಟು ಹೂವುಗಳು ಬಿದ್ದಿರ್ತಾವೆ ರೋಡಲ್ಲಿ. ಅಂಡ್ ಹೂವು ಮಾಡ್ಸೋದಕ್ಕೆ ಇವ್ರು ಎಷ್ಟು ತಿಂಗಳುಗಳು, ಎಷ್ಟು ವಾರಗಳು ಪ್ಲಾನ್ ಮಾಡಿರ್ತಾರೆ. ಆ ಹೂವು ನಿಜವಾಗ್ಲೂ ನೀವು ನನ್ನ ಕುತ್ತಿಗೆ ಮೇಲೆ ಹಾಕಿದ್ರೆ ಕುತ್ತಿಗೆ ಕಟ್ಟಾಗುತ್ತೆ, ಇಷ್ಟು ದಪ್ಪ ಇರುತ್ತೆ ಅದು. ಬಟ್ ಒಂದು ಸೆಕೆಂಡ್ ಇರೋ ಬೆಲೆ. ಅದಾದ್ಮೇಲೆ ಎಲ್ಲಿರುತ್ತೆ? ಯಾವ್ದೋ ಗೇಟ್ ಮೇಲೆ ಇರುತ್ತೆ, ಕಾರ್ ಮೇಲೆ ಇರುತ್ತೆ, ರೋಡಲ್ಲಿ ಬಿದ್ದಿರುತ್ತೆ. ಕೇಕ್ ಕಾಂಪಿಟೇಷನ್ ಮೇಲೆ ಆ ಹೀರೋ ಕೇಕ್ ಇದಾಗ ನಮ್ದು ಇಷ್ಟು ಮಾಡ್ತೀವಿ. ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್ ಕೇಳಿ, ಆ ಸಂಘದವ್ರು ಇಷ್ಟು ಮಾಡಿದ್ರ ನಮ್ಮ ಸಂಘದವ್ರು ಇಷ್ಟು ಮಾಡ್ತೀವಿ.
ಬೇರೆ ಕಡೆ ಸಿವಿಲ್ ವಾರ್ ನಡೀತಾ ಇರುತ್ತೆ ನಮ್ಮಲ್ಲಿ. ಫಸ್ಟ್ ಸ್ಟಾರ್ಟ್ ಆಗಿದ್ದು ಕೇಕ್ಗಳು ಪ್ರತಿಯೊಬ್ಬರು ಬೇಜಾರು ಮಾಡ್ಕೊಂತಾರ ಅಂತ ತಿನ್ನೋದು, ಒನ್ ಒನ್ ಅವರ್ ಎರಡೆರಡು ಅವರ್ ಒಳಗಡೆ ಹೋಗಿ ಇಂಡ್ಯೂಸ್ ಮಾಡಿ ವಾಮಿ ವಾಂತಿ ಮಾಡ್ಬರೋದು, ಯಾಕಂದ್ರೆ ಅಷ್ಟು ಸ್ವೀಟು. ಬೇಜಾರಾಗುತ್ತೆ ಅಂತ ಒಂದಿಷ್ಟು ವರ್ಷ ನಡೀತು. ಆಮೇಲೆ ಹೇಳಕ್ ಬಂದೆ, ಅಲ್ಲೂ ಕೇಳಲಿಲ್ಲ. ನನಗೆ ಒಂದು ಮಾತು ಹೇಳಿದೆ ಒಂದು ದಿವಸ ನಾನು ಇದೇ ಬರ್ತಡೇ ಒಂದು ದಿವಸ ನನ್ನ ಮಗಳನ್ನ ಕರ್ಕೊಂಡು ಬಂದು ರಾತ್ರಿ ಫ್ರೀ ಆಗ್ತದೆ ಎಂಟು ಒಂಬತ್ತು ಗಂಟೆ ಮೇಲೆ ನಾನು ಆ ಗೇಟಿಂದ ಹೊರಗಡೆ ಬರ್ಬೇಕಾದ್ರೆ I saw one small child picking up the cake from the road and feeding her brother. Car ನಿಲ್ಲಿಸ್ದೆ ನಾನು, ಏನ್ ಮಾಡ್ತಾ ಇದ್ದಾರೆ ಅಲ್ಲಿ ಇವರೆಲ್ಲ ತಗೊಂಡಿರೋ ಕೇಕು ಇಪ್ಪತ್ತು ಇಪ್ಪತ್ತೈದು ಜನ ಒಂದೊಂದು ಕೇಕ್ ಎತ್ಕೊಂಡ್ ಬರ್ತಾರೆ. ಕಟ್ ಮಾಡಿದ್ಮೇಲೆ ಆ ಕೇಕ್ ಆ ಪದಾರ್ಥ ಇನ್ನೊಂದು ಯಾರಿಲ್ಲ. ಹಂಗಿದ್ದಿರುತ್ತೆ ಆ ಕೇಕ್. ಯಾರು ತಿಂದ್ರು, ಎಲ್ಲಿಗೆ ಹೋಯ್ತು ಆ ಕೇಕು, ಎಷ್ಟು ಖರ್ಚು ಮಾಡಿದ್ರಿ? And see that when that girl was picking it up in the road and feeding, ನನಗದು ನನಗೆ ನಿಜವಾಗ್ಲೂ ಅದು ನನಗೆ ನೋವಾಯ್ತು ಸರ್. ನಮಗೆ ಚಿತ್ರರಂಗಕ್ಕೆ ಬರಬೇಕಂದ್ರೆ ನಾನು ಬೇರೆ ಬೇರೆ ಹೀರೋಗಳನ್ನ ನೋಡ್ಕೊಂಡು ಬೆಳೆದವನು. ಅವಾಗೆಲ್ಲ ತುಂಬಾ ಆಸೆ ಇತ್ತು, ಇದೇ ತರ ಹೂವ ನಾನು ಹಾಕ್ಸ್ಕೊಳ್ಬೇಕು, ಗಾರ್ಲೆಂಡ್ ಹಾಕ್ಸ್ಕೊಳ್ಬೇಕು, ಅವ್ರು ಏನ್ ತೂಕ ಕಟ್ಟೋದಿಲ್ಲ ಅದಕ್ಕೆ ಒಂದು ಎರಡು ಕಮ್ಮಿ ನಾವು ಜಾಸ್ತಿ ಅಲ್ಲೇ ಇರಬೇಕು, ಅಭಿಮಾನಿಗಳು ಬರ್ಬೇಕು, ಥಿಯೇಟರ್ ಹೋದಾಗ ಶರ್ಟ್ ಹಾಕೋಗ್ಬೇಕು, ಮನೆ ಹತ್ರ ಗೇಟ್ ಓಪನ್ ಮಾಡೋದು, ಓಡಾಡೋಕ್ ಜಾಗ ಆಗ್ಬಾರ್ದು. ಇವೆಲ್ಲ ನಮ್ಗೆ ಯಾರು ಆಸೆ ಪಡದೆ ಬರೋದು ತರ ನಾನು ಬಂದಿಲ್ಲ. ನನಗೂ ತುಂಬಾ ಆಸೆ ಇತ್ತು. ಹೋಗ್ತಾ ಹೋಗ್ತಾ you realise, C again ಹಾಗೆ ಹೇಳ್ತಿದ್ದಂಗೆ ಫಿಲಾಸಫಿಕಲ್ ಅನ್ಕೊಂಬೇಡಿ. I think stardom, cinema, humanity ಇದೆಲ್ಲ is our way beyond all that.